ದೇಶದ್ರೋಹಿ ಘೋಷಣೆ ಕೂಗಿದವರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಭಯೋತ್ಪಾದನಾ ವಿರೋಧಿ ವೇದಿಕೆ ವತಿಯಿಂದ ನಗರದ ಅಜ್ಜರಕಾಡಿನ ಹುತಾತ್ಮ ಸ್ಮಾರಕದ ಮುಂಭಾಗ ಪ್ರತಿಭಟನೆ ನಡೆಯಿತು. ಕಾಂಗ್ರೆಸ್ ನಾಯಕ ಎಂ.ಜಿ. ಹೆಗಡೆ ಭಾವಚಿತ್ರಕ್ಕೆ ಉಗಿದು ಪ್ರತಿಭಟನೆ ನಡೆದಿದ್ದು, karnataka ದ ಮಾಧ್ಯಮಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದ ಎಂ.ಜಿ. ಹೆಗಡೆ ದೇಶದ್ರೋಹ ಘೋಷಣೆ ಸಾಬೀತುಪಡಿಸಲಿ ಎಂದು ಸವಾಲು ಮಾಡಿದರು. ಪ್ರತಿಭಟನಾ ಸಭೆಯ ಕೊನೆಯಲ್ಲಿ ಎಂ.ಜಿ. ಹೆಗಡೆ ಭಾವಚಿತ್ರಕ್ಕೆ ಎಲೆ ಅಡಿಕೆ ತಿಂದು ಹಿಂದೂ ಕಾರ್ಯಕರ್ತರು ಉಗುಳಿದ್ದಾರೆ. ಈ ವೇಳೆ ಶಾಸಕ ಯಶ್ಪಾಲ್ ಸುವರ್ಣ ಕೂಡ ಭಾವಚಿತ್ರಕ್ಕೆ ಉಗುಳಿದ್ದಾರೆ.
ಜೈ ಹಿಂದ್, ಜೈ ಭಾರತ್.
ಕ್ಷೇತ್ರದಲ್ಲಿ ಬಹಳಷ್ಟು ತಿದ್ದುಪಡಿಗಳನ್ನು ಮಾಡುವ ಮೂಲಕ ಹಿಂದೂಗಳ ಇವತ್ತು ದೇಶ ವಿರೋಧ ಚಟುವಟಿಕೆ ಇರ್ಬೋದು, ದೇಶ ವಿರೋಧ ಘೋಷಣೆ ಹಾಕುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಇವತ್ತು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇವತ್ತು ಕೇವಲ ಒಂದು ಅಲ್ಪಸಂಖ್ಯಾತರಿಗೆ ಸೀಮಿತವಾಗಿ ಇವತ್ತು ಆಡಳಿತ ನಡೆಸ್ತಿಲ್ಲ, ಜನರ ಹೇಳ್ಕೊಂಡು ಜನರ ಹಿತವನ್ನು ಕಾಪಾಡುವ ರೀತಿಯಲ್ಲಿ ಆಡಳಿತ ನಡೆದಿದೆ ಎಂಬುದೊಂದು ದೊಡ್ಡ ಸಂಶಯ ಇದೆ. ಮೊನ್ನೆ ನಡೆದ ಪಾಕಿಸ್ತಾನ ಜಿಂದಾಬಾದ್ ಸಂದರ್ಭದಲ್ಲಿ ಕೂಡ ಬಹಳಷ್ಟು ಕಾಂಗ್ರೆಸ್ ನಾಯಕರು ಅದನ್ನು ಸಮರ್ಥಿಸುವಂತ ಕೆಲಸ ಮಾಡಿದರು. ಉಡುಪಿ ಜಿಲ್ಲೆ ಸೇರಿಕೊಂಡು ಕೆಲಸ ಮಾಡಿ ಇವತ್ತು ಆ ವರದಿ ಇವತ್ತು ಪ್ರೂವ್ ಆಗಿ ಬಂದಿದೆ, ಅವರು ಅದನ್ನು ಘೋಷಣೆ ಕೂಗಿದ್ರು ಅವರು. ಆದರೆ ಇವತ್ತು ಕಾಂಗ್ರೆಸ್ನವರು ಆ ಬಗ್ಗೆ ಚಕ್ರವನ್ನು ಇಟ್ಟಿಲ್ಲ. ನಂತರ ನೋಡಿದ ನಂತರ ಇವತ್ತು ಆ ಹೋಟೆಲ್ನಲ್ಲಿ ಕೂಡ ಬಾಂಬ್ ಬ್ಲಾಸ್ಟ್ ಆಗಿದೆ. ಬಹುಶಃ BK Hariprasad ಅಯೋಧ್ಯದ ಪ್ರಾಣಬಲಿ ಸಂದರ್ಭದಲ್ಲಿ ಬಹಳಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ರು. ಬಹುಶಃ ಇವತ್ತು ಅವರು ಹಿಂದೂಗಳ ಭಾವನೆಗೆ ನಿರಂತರವಾಗಿ ಧಕ್ಕೆ ತರುವಂತ ಒಂದು ಕೆಲಸ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಏನಾಗ್ತಿದೆ ಅಂತ ಹೇಳಿದ್ರೆ, ಅವರಿಗೆ ಚುನಾವಣೆ ಸಂದರ್ಭದಲ್ಲಿ ಯಾವುದೆಲ್ಲ ಘೋಷಣೆಗಳನ್ನು ಮಾಡಿದ್ರು.